ಸಾಮಾನ್ಯವಾಗಿ ನಾವು ಗೋಧಿ ಹಿಟ್ಟಿನಿಂದ ರೊಟ್ಟಿ, ಚಪಾತಿ ಎಲ್ಲ ಮಾಡ್ಕೊಂಡು ತಿಂತಾನೆ ಇರ್ತೀವಿ. ಆದರೆ ಪ್ರತಿದಿನ ಗೋಧಿ ತಿನ್ನೋದು ದೇಹಕ್ಕೆ ಅಷ್ಟೊಂದೇನೂ ಒಳ್ಳೆಯದಲ್ಲ. ಇವತ್ತು ಮೃದುವಾದ ರಾಗಿ ರೊಟ್ಟಿ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೇನೆ. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಮೊದಲು ಒಂದು ಮುಕ್ಕಾಲು ಬೌಲ್ನಷ್ಟು ನೀರನ್ನು ನಾನು ಕುದಿಯೋಕೆ ಇಟ್ಟಿದ್ದೇನೆ. ಅದಕ್ಕೆ ಸ್ವಲ್ಪ ತುಪ್ಪ ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ನೀರು ಕುದೀತಾ ಇರಬೇಕು. ಈಗ ಒಂದು ಬೌಲ್ನಷ್ಟು ರಾಗಿ ಹಿಟ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಟೈಮಲ್ಲಿ ಗ್ಯಾಸ್ ಆಫ್ ಮಾಡ್ಕೊಂಬಿಡಿ. ಚೆನ್ನಾಗಿ ಗಂಟಾಗದಂತೆ ತಿರುವಿಕೊಳ್ಳಿ. ಈ ರೀತಿ ನಾವು ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಸ್ವಲ್ಪ ಹೊತ್ತು ಹಾಗೆ ಮುಚ್ಚಿ ಇಟ್ಟುಬಿಡೋಣ. ನೀರು ಕಡಿಮೆ ಅಂತ ಅನಿಸಿದರೆ ನಾವು ಆಮೇಲೆ ಹಾಕ್ಕೋಬಹುದು. ಈಗ ನಾನು ಮುಚ್ಚಿಡ್ತಾ ಇದ್ದೇನೆ. ಒಂದು ಸ್ವಲ್ಪ ಬಿಸಿ ಇರೋವಾಗಲೇ ನಾವು ಚೆನ್ನಾಗಿ ನಾದ್ಕೊಂಡು ಕಲಿಸ್ಕೋಬೇಕು. ಇದು ಜಾಸ್ತಿ ಅಂಟು ಬರದೇ ಇರೋ ಕಾರಣ ರೊಟ್ಟಿ ಲಟ್ಟಿಸುವಾಗ ಹರಿದು ಹೋಗ್ಬೋದು. ಹಾಗಾಗಿ ಸ್ವಲ್ಪ ತುಪ್ಪ ಅಥವಾ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ನಾದ್ಕೋಬೇಕು. ಇದು ನಾದಿದಷ್ಟು ಲಟ್ಟಿಸೋಕೆ ಚೆನ್ನಾಗಿ ಬರುತ್ತೆ. ಈ ರೀತಿ ನಾವು ಚೆನ್ನಾಗಿ ನಾದಿ ನಾದಿ ಕಲಿಸ್ಕೊಂಡಾದ ನಂತರ ಇನ್ನೊಂದು 5 ನಿಮಿಷ ಮುಚ್ಚಿಡ್ತಾ ಇದ್ದೇನೆ. ಇದಕ್ಕೆ ಗೋಧಿ ಹಿಟ್ಟಿಗಿಂತ ಸ್ವಲ್ಪ ನೀರು ಕಡಿಮೆನೇ ಸಾಕಾಗುತ್ತೆ. ಹಾಗಾಗಿ ಮೊದಲೇ ಜಾಸ್ತಿ ನೀರು ಹಾಕ್ಕೋಬಾರದು. ನೋಡಿ, ಇದು ಈಗ ರೊಟ್ಟಿ ಲಟ್ಟಿಸೋಕೆ ಹದವಾಗಿದೆ. ಈ ರೀತಿ ಮತ್ತೊಮ್ಮೆ ಕೈಯಲ್ಲಿ ಚೆನ್ನಾಗಿ ತಿಕ್ಕಿ ನಮಗೆ ಯಾವ ಸೈಜ್ ಬೇಕೋ ಆ ಸೈಜಿನ ರೊಟ್ಟಿ ಉಂಡೆಗಳನ್ನು ಕಟ್ಕೊಳ್ಳೋಣ. ಇದನ್ನು ಲಟ್ಟಿಸುವಾಗ ತುಂಬ ಪ್ರೆಷರ್ ಹಾಕಬಾರ್ದು, ಸ್ವಲ್ಪ ಲೈಟಾಗಿಯೇ ಈ ರೀತಿ ಲಟ್ಟಿಸಬೇಕಾಗತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಇದನ್ನು ಕಾದ ತವಾದ ಮೇಲೆ ಹಾಕ್ತಾ ಇದ್ದೇನೆ. ಸ್ವಲ್ಪ ಸಣ್ಣ ಉರಿನಲ್ಲೇ ಎರಡು ಕಡೆ ಬೇಯಿಸ್ಕೋಬೇಕು. ನೋಡಿ, ಇದು ಬೇಯೋವಾಗಲೇ ಸ್ವಲ್ಪ ಉಬ್ಬಿ ಬರುತ್ತೆ. ಇದು ತಣಿದ ನಂತರನೂ ಕೂಡ ತುಂಬ ಮೃದುವಾಗೇ ಇರುತ್ತೆ. ಶುಗರ್ ಇದ್ದವರಿಗಂತೂ ಇದು ತುಂಬಾ ಒಳ್ಳೆಯದು. ನೋಡಿ, ಈ ರೀತಿ ಎರಡು ಕಡೆ ಬೆಂದ ನಂತರ ನಾವು ಸ್ವಲ್ಪ ಬೆಂಕಿಯಲ್ಲಿ ಸುಟ್ಕೋಬಹುದು. ಇದು ಇನ್ನೂ ರುಚಿ ಕೊಡುತ್ತೆ. ಹೀಗೆ ಮಾಡೋದ್ರಿಂದ ಎರಡೂ ಕಡೆ ಚೆನ್ನಾಗಿ ಬೇಯುತ್ತೆ. ಈ ರೀತಿ ನಾನು ಎಲ್ಲವನ್ನು ಮಾಡ್ಕೊಳ್ತಾ ಇದ್ದೇನೆ. ಇದನ್ನು ಬ್ರೇಕ್ಫಾಸ್ಟಿಗೂ ತಿನ್ಬೋದು ಅಥವಾ ರಾತ್ರಿ ಊಟಕ್ಕೂ ಚೆನ್ನಾಗಿರುತ್ತೆ. ಮೇಲೆ ಬೇಕಿದ್ದರೆ ಸ್ವಲ್ಪ ತುಪ್ಪ ಹಾಕಿ ಸವರ್ಕೋಬೋದು. ಈ ರೀತಿ ಮಾಡಿದ್ರೆ ಇನ್ನೂ ರುಚಿ ಕೊಡುತ್ತೆ. ಇದನ್ನು ಚಟ್ನಿ ಪುಡಿ, ಮೊಸರು ನಮಗೆ ಯಾವುದು ಬೇಕೋ ಅದರ ಜೊತೆ ನಾವು ತಿನ್ಬೋದು. ಇದರ ಜೊತೆ ಸೊಪ್ಪಿನ ಪಲ್ಯ ಅಂತೂ ತುಂಬ ಚೆನ್ನಾಗಿರುತ್ತೆ. ಮೆತ್ತಗಿನ ರಾಗಿ ರೊಟ್ಟಿ ತಿನ್ನೋದಕ್ಕೆ ರೆಡಿಯಾಗಿದೆ. ನಾನು ಮೊಸರು ಮತ್ತು ಬೆಳ್ಳುಳ್ಳಿ ಚಟ್ನಿಯೊಂದಿಗೆ ಸರ್ವ್ ಮಾಡ್ತಾ ಇದ್ದೇನೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ. Thank you.